ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮನೆಯಲ್ಲಿ ಹೆಣ್ಣು ಮಕ್ಕಳನ್ನು ಅವಮಾನಿಸಿದರೆ, ನಿಂದಿಸಿದರೆ ಅಥವಾ ನೋಯಿಸಿದರೆ ಆ ಮನೆಯಲ್ಲಿ ಏನೆಲ್ಲ ಅನಾಹುತಗಳು ನಡೆಯುತ್ತೆ ಗೊತ್ತಾ? ಇಲ್ಲಿದೆ ಸಂಪೂರ್ಣ ಮಾಹಿತಿ. ಎಲ್ಲರಿಗೂ ನಮಸ್ಕಾರ. ಒಳ್ಳೆಯ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಂದಿಗೂ ತಾನಾಗಲಿ ಅಥವಾ ನನ್ನ ಪೀಳಿಗೆಯಾಗಲಿ ಹಣದ ಕೊರತೆಯನ್ನು ಅನುಭವಿಸಬಾರದೆನ್ನುವ ಕಾರಣಕ್ಕೆ ಓರ್ವ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಕಠಿಣ ಶ್ರಮ ಪಡೆಯುತ್ತಾನೆ. ಪರಿಶ್ರಮದ ಜೊತೆಗೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಕಷ್ಟು ಕಷ್ಟಪಡ್ತಾನೆ. ಕೆಲವೊಮ್ಮೆ ಹಣದ ಸಮಸ್ಯೆ ಅವರನ್ನು ನೆಮ್ಮದಿಯಾಗಿ ಬದುಕಲು ಬಿಡುವುದಿಲ್ಲ. ಇದಕ್ಕೆ ನಾವು ಮಾಡುವ ಕೆಲವೊಂದು ಕೆಲಸಗಳು ಕೂಡ ಮುಖ್ಯ ಕಾರಣವಾಗಿರುತ್ತೆ. ನಾವು ಮಾಡುವ ಯಾವೆಲ್ಲ ತಪ್ಪುಗಳು ನಮ್ಮನ್ನ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗಿಸುತ್ತೆ ಗೊತ್ತಾ? ಹೌದು, ಮಹಿಳೆಯರಿಗೆ ಮಾಡುವ ಅವಮಾನ. ಮಹಿಳೆಯರನ್ನ ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತೆ. ಕೆಲವೊಂದು ಮನೆಗಳಲ್ಲಿ ಲಕ್ಷ್ಮೀ ದೇವಿ ಅಂದರೆ ಆ ಮಹಿಳೆಯನ್ನ ಹೀನಾಯವಾಗಿ ಅವಮಾನಿಸುತ್ತಾರೆ ಮತ್ತು ಆಕೆಯನ್ನ ಯಾವಾಗಲೂ ನಿಂದಿಸುತ್ತಾರೆ. ಇಂತಹ ಮನೆಗಳಲ್ಲಿ ಲಕ್ಷ್ಮೀ ದೇವಿ ಖಂಡಿತ ನೆಲೆಸೋದಿಲ್ಲ. ಯಾಕಂದರೆ ಮಹಿಳೆಯರಿಗೆ ನೀವು ಮಾಡುವ ಅವಮಾನ ಆಕೆ ತನಗಾದ ಅವಮಾನವೆಂದು ಲಕ್ಷ್ಮಿ ಭಾವಿಸುತ್ತಾಳೆ. ಇಂತಹ ಮನೆಗಳಲ್ಲಿ ಹಣದ ಸಮಸ್ಯೆ ಇರುತ್ತೆ. ನಿಮ್ಮ ಮನೆಯ ಮಹಿಳೆಯರನ್ನಾಗಿರಬಹುದು ಅಥವಾ ನಿಮ್ಮ ಸುತ್ತಮುತ್ತಲಿನ ಮಹಿಳೆಯರನ್ನಾಗಿರಬಹುದು, ಎಂದಿಗೂ ಅವಮಾನಿಸಬೇಡಿ. ಸೋಮಾರಿತನ. ಯಾವ ಮನೆಯಲ್ಲಿ ಸೋಮಾರಿಗಳು ನೆಲೆಸಿರುತ್ತಾರೋ, ಯಾವುದೇ ಕೆಲಸದಲ್ಲಿ ಸೋಮಾರಿತನ ತಾಂಡವವಾಡುತ್ತೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ಎಂದಿಗೂ ನೆಲೆಸೋದಿಲ್ಲ. ಒಂದು ವೇಳೆ ಆಕೆ ಇಂತಹ ಮನೆಗಳಲ್ಲಿ ಇದ್ದರೂ ಹೆಚ್ಚು ಕಾಲ ಸೋಮಾರಿಗಳೊಂದಿಗೆ ಉಳಿಯುವುದಿಲ್ಲ. ಅದರಲ್ಲೂ ಸೂರ್ಯೋದಯ ನಂತರ ಮಲಗುವವರನ್ನ ರಾಕ್ಷಸ ಸ್ವಭಾವದವರೆಂದು ಪರಿಗಣಿಸಲಾಗುತ್ತೆ. ಇಂಥವರ ಮೇಲೆ ಲಕ್ಷ್ಮೀದೇವಿ ಸದಾಕಾಲ ಕುಪಿತಗೊಳ್ಳುತ್ತಾಳೆ. ತಡವಾಗಿ ಏಳುವವರ ಮೇಲೆ ಮಾತ್ರವಲ್ಲ, ರಾತ್ರಿ ತಡವಾಗಿ ಮಲಗುವವರ ಮೇಲೂ ತಾಯಿ ಲಕ್ಷ್ಮಿ ಕೋಪಿಸಿಕೊಳ್ಳುತ್ತಾಳೆ. ಕೊಳಕಾಗಿರುವ ಮನೆ. ಮನೆಯಲ್ಲಿ ಶುಚಿತ್ವದ ಬಗ್ಗೆ ವಿಶೇಷ ಗಮನ ಹರಿಸಿ. ಎಲ್ಲಂದರಲ್ಲಿ ಕಸ ಹರಡುವ ಅಥವಾ ಎಂಜಲು ಪಾತ್ರೆ ಉಳಿಯುವ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸೋದಿಲ್ಲ. ಮನೆಯಲ್ಲಿ ಮಾತ್ರವಲ್ಲ, ಮನಸ್ಸಲ್ಲಿ ಕಲ್ಮಶವಿದ್ದರೆ ಲಕ್ಷ್ಮಿ ಕಂಗಾಲಾಗಿ ದಾರಿದ್ರ್ಯ ತಾಂಡವವಾಡುತ್ತೆ. ಸಂಪತ್ತಿನ ದೇವತೆಯನ್ನು ಮೆಚ್ಚಿಸೋದಕ್ಕೆ ಬಯಸಿದರೆ ಯಾವಾಗಲೂ ನಿಮ್ಮ ಸುತ್ತಮುತ್ತಲಿನ ಪರಿಸರ, ನಿಮ್ಮ ಮನೆ, ನಿಮ್ಮ ಮನಸ್ಸು ಶುಚಿತ್ವವಾಗಿರಬೇಕು. ಮನೆಯನ್ನು ಶುಚಿತ್ವಗೊಳಿಸುವ ಅಂಬರದಲ್ಲಿ ಮುಸ್ಸಂಜೆ ವೇಳೆ ಮನೆಯನ್ನು ಕಸಗುಡಿಸಲು ಮುಂದಾಗದಿರಿ. ಇನ್ನು ದೀಪವನ್ನು ಹಚ್ಚಬೇಕು. ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಪೂಜೆ ಮಾಡಬೇಕು. ದೀಪ ಹಚ್ಚದೇ ಇದ್ದರೆ ಲಕ್ಷ್ಮೀದೇವಿ ಮನೆಯೊಳಗೆ ಕಾಲು ಇಡುವುದಿಲ್ಲ. ತಾಯಿ ಲಕ್ಷ್ಮಿಯು ಹೆಚ್ಚು ಕಾಲ ಇರುವುದಿಲ್ಲ. ಇದರೊಂದಿಗೆ ಶುಕ್ರವಾರದಂದು ಸಾಲ ಮಾಡಬಾರ್ದು ಮತ್ತು ಸಾಲವನ್ನು ಕೊಡೋದನ್ನು ತಪ್ಪಿಸಬೇಕು. ಈ ತಪ್ಪನ್ನು ಮಾಡೋದ್ರಿಂದಲೂ ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ನೋಡಿದ್ರಲ್ಲ, ಈ 4 ತಪ್ಪುಗಳು ಲಕ್ಷ್ಮೀದೇವಿ ನಿಮ್ಮನ್ನು ಬಿಟ್ಟು ಹೋಗುತ್ತಾಳೆ. ಹಾಗಾಗಿ ಈ ಕಾರಣಕ್ಕಾಗಿ ಲಕ್ಷ್ಮೀದೇವಿಗೆ ಕೋಪ ಬಾರದಂತೆ ನೋಡಿಕೊಳ್ಳಿ. ಧನ್ಯವಾದಗಳು.